ಮಾಮು, ಇವತ್ತಿನ ಸ್ಪೆಷಲ್ ಎಂತ?
ಇವತ್ತಿನ ಸ್ಪೆಷಲ್ ಮಂಗಳೂರಿನ ಸ್ಟೈಲಲ್ಲಿ ಕೋರಿ ರೊಟ್ಟಿ.
ವಾವ್!
ಅದಕ್ಕೆ ಕೂಡ ಎರಡು ಕಬಾಬ್ ಪೀಸ್ ಕೂಡ ಬೇಕಾ?
ಓಕೆ, ಇದು ಹೇಗೆ ಮಾಡೋದು?
ಫಸ್ಟಿಗೆ ನೋಡು, ಹುಳಿಯನ್ನು ಸ್ವಲ್ಪ ಹಾಕಿಕೊಂಡು, ಮತ್ತೆ ತುರಿದ ತೆಂಗಿನ
ಕಾಯಿ, ತೆಂಗಿನಕಾಯಿ ತುರಿ.
ತೆಂಗಿನಕಾಯಿ ತುರಿ, ಮತ್ತೆ ಕೊತ್ತಂಬರಿ, ಆಮೇಲೆ ಜೀರಿಗೆ, ಮೆಂತೆ, ಬೆಳ್ಳುಳ್ಳಿ, ಇದೆಲ್ಲ ಹಾಕಿ, ಓಕೆನಾ? ಇದೆಲ್ಲ ಹಾಕ್ಕೊಂಡು ಅದಾದ ನಂತರ ಸ್ವಲ್ಪ ಮೆಣಸು ಕೂಡ ಹಾಕುವ. ಈಗ ಬೆಳ್ಳುಳ್ಳಿ ನೋಡು, ಇದು ಬೆಳ್ಳುಳ್ಳಿ, ಇದು ಅಮ್ಮನ ಎಲ್ಲ ತಯಾರಿಕೆ.
ಅದೇ ಎಲ್ಲ ಒಂದೇ ಪಾತ್ರೆಯಲ್ಲಿದೆ.
ಅದವರು ಆ ಥರನೇ ಸೆಟ್ ಮಾಡಿ ಇಟ್ಕೊಳ್ತಾರೆ ಮೊದಲೇ. ಸ್ವಲ್ಪ ಅರಸಿ ನೋಡಿ. ಆಮೇಲೆ ಬ್ಯಾಡಗಿ ಮುಂಚಿ ಮೆಣಸು.
ಬ್ಯಾಡಗಿ ಮೆಣಸು.
ಮೆಣಸು, ಅದು ತುಳುವಲ್ಲಿ ಮುಂಚಿ ಅಂತ ಹೇಳ್ತೇವೆ ನಾವು. ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡಿ ಇಡ್ತಾರೆ ಅಮ್ಮ, ಯಾಕಂದರೆ ಅದು ಆಯಿಲ್ ಹಾಕದೆ ರೋಸ್ಟ್ ಮಾಡಬೇಕು ಸ್ವಲ್ಪ. ಓಕೆ, ಅದು ಅರೆ ಇದು ಕಡೆಯುವಾಗ ಏನು
ಟೇಸ್ಟ್ ಚೆನ್ನಾಗಿ ಪಜ್ಜಿ ಪಜ್ಜಿ ಸಿಗಬಾರ್ದಲ್ಲ.
ಹಾಗೆ ಹಸಿ ಹಸಿ ಸಿಗಬಾರ್ದು. ನೋಡು, ಗ್ರೈಂಡರಲ್ಲಿ ಇದನ್ನು ಕಡಿಯಬೇಕು. ಹಳೇ ನಮ್ಮ ಸ್ಟೈಲಲ್ಲಿ ಏನಂದರೆ ಕಲ್ಲಿನಲ್ಲಿ ಕಡಿಯುವಂಥದ್ದು, ಅದು ತುಂಬ ಟೇಸ್ಟ್. ಇದೊಂದು ಚೆನ್ನ, ತುಂಬ ಸ್ಮೂತ್, ಚೆನ್ನಾಗಿ ಆಗಬೇಕು, ಚೆನ್ನಾಗಬೇಕು ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಅದಕ್ಕೆ ಕನ್ನಡದಲ್ಲಿ?
ನೈಸಾಗಿ ಕನ್ನಡದಲ್ಲಿ ಎಂತ ಹೇಳ್ಬೋದು ಹೇಳಿ?
ಆಗಬೇಕು. ಹಾಗೆ ಒಂದು 20 ನಿಮಿಷ ಬೇಕಿದು.
20 ನಿಮಿಷ ಬೇಕು.
ಅಂದಾಜು 20 ನಿಮಿಷ ಬೇಕು. ಮತ್ತೆ ನೋಡಿ ನೋಡಿ ಕಡಿಯುವಂಥದ್ದು. ತುಂಬ ಸ್ಮೂತ್ ಆದರೆ ಟೇಸ್ಟಿ ಬರುತ್ತೆ.
ನೈಸ್ ಆದ್ರೆ.
ಸ್ವಲ್ಪ ಬೇವಿನ ಸೊಪ್ಪು ನಾನು ಸುರಿಗೆನೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡು, ಒಂದು ಗೆಲ್ಲು ತಂದು ಸ್ವಲ್ಪ ಹಾಕಿದರೆ ಪರಿಮಳ ಬರುತ್ತೆ. ಒಂದೆರಡು ಕಣ್ಣು ನೀರುಳ್ಳಿ ಹಚ್ಚಬೇಕು. ಇದು ಯಾವುದಕ್ಕೆ? ಕೋಳಿಯನ್ನು ಬೇಯಿಸಲಿಕ್ಕೆ ಇದು, ಆಯಿತಾ? ಅದು ಮಸಾಲಕ್ಕೆ ಅಲ್ಲಿ ಆಗ್ತಾ ಉಂಟಲ್ಲ, ಇದು ಕೋಳಿಯನ್ನು ಬೇಯಿಸುವಂಥಕ್ಕೆ. ಈ ಥರ ಸಾಧಾರಣವಾಗಿ ಕಟ್ ಮಾಡಿದರೆ ಸಾಕು, ತುಂಬ ಸಣ್ಣ ಆಗಬೇಕು ಅಂತ ಏನಿಲ್ಲ.
ಮೀಡಿಯಂ ಸೈಜ್.
ಹೌದು, ಮತ್ತೊಂದೆರಡು ಒಂದು ಟೊಮೆಟೊ, ಅದು ಸ್ವಲ್ಪ ಟೇಸ್ಟ್ ಬರುತ್ತೆ. ನಾವು ಯಾಕಂದರೆ ಹಳೇ ಕಾಲದ ಸ್ಟೈಲಲ್ಲಿ ಮಾಡ್ತೇವೆ ನೋಡಿ. ಈಗ ಇದಕ್ಕೆ ನೋಡಿ, ಆಯಿಲ್ ಹಾಕಲಿಲ್ಲ.
ಆಯಿಲ್ ಆಯಿಲ್ ಹಾಕಿ.
ಫಸ್ಟಿಗೆ ಚಿಕನ್ ಹಾಕಿದ್ದು, ಅದರ ನಂತರ ಅದ ಮೇಲೆ ಎಲ್ಲ ತರಕಾರಿ ಕಟ್ ಮಾಡಿದ್ದು ಹಾಕಿದ್ದು, ಅದರ ನಂತರ ಉಪ್ಪು ಎಲ್ಲ ಹಾಕಿ ಮತ್ತು ಆಯಿಲ್ ಹಾಕ್ಲಿಕ್ಕಿಲ್ಲ, ಆಯಿತಾ?
ಉಪ್ಪು
ಇನ್ನೊಂದು ಸ್ಪೆಷಲ್ ಏನಂದರೆ ಹೌದು ಹೌದು ಹೌದು, ಎಣ್ಣೆ ಹಾಕ್ಲಿಕ್ಕೇನಿಲ್ಲ.
ಯೂಸ್ ಮಾಡದೆ ಮಾಡುವಂತ.
ಎಣ್ಣೆ ಹಾಕಿದರೆ ಅದರದ್ದು ಟೇಸ್ಟ್ ಹೋಗುತ್ತೆ. ಹಳೆ ಕಾಲದಲ್ಲಿ ಈ ಥರ ಮಾಡ್ತಿದ್ದದ್ದು.
ಅದು ಬೇರೆ ಮಣ್ಣಿನ ಬಿಸಿಲು.
ಮಣ್ಣಿನ ಬಿಸಲಿ ತುಂಬ ಟೇಸ್ಟ್ ಅದು. ಈಗ ಯಾರು ತುಂಬ ಕಡಿಮೆ ಮಾಡುವಂಥದ್ದು. ನಮ್ಮ ಮನೆಯಲ್ಲಿ ಇದನ್ನೇ ಯೂಸ್ ಮಾಡೋದು. ಮಣ್ಣಿನ ಬಿಸಲೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಜಾಸ್ತಿ ಆಗಿರುತ್ತೆ, ಆಯಿತಾ? ಇದು ನೀರು ಹಾಕ್ಲಿಕ್ಕಿಲ್ಲ, ಇದನ್ನು ಯೋಚನೆ ಮಾಡು. ಅಲ್ಲಿ ಒಂದು ಶುಂಠಿ ಪೇಸ್ಟ್ ಹಾಕ್ಕೊಳ್ಬೇಕು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಕೂಡ ನಾವೇ ಗುದ್ದಿ ಮಾಡುವಂಥದ್ದು. ಹಾಂ, ಅದರ ನಂತರ ನೀರು ಹಾಕ್ಲಿಕ್ಕಿಲ್ಲ. ನೀರು ಅದು ನೀರು ಏನಂದರೆ ಅದು ಬೆಂದು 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 ಅದರಲ್ಲಿ ನೀರು ಬರುವಂಥದ್ದು. ಹಾಗೆ ನೀರು ಹಾಕ್ಲಿಕ್ಕಿಲ್ಲ. ಆಮೇಲೆ ನೋಡು, ಮಸಾಲೆ ಈಗ ರೆಡಿ ಆಗ್ತಾ ಬಂತು. ರೆಡಿ ತೆಗೆದು ಕೈ ನೋಡು, ಮಿಷಿನ್ ಆನ್ ಆಗಿರುವಾಗ ಅಭ್ಯಾಸ ಇದ್ದರೆ ಮಾತ್ರ ಹಾಕಬೇಕು, ಇಲ್ಲದಿದ್ದರೆ ತೆಗಿಬಾರ್ದು, ನಿಲ್ಲಿಸಿ ತೆಗಿಬೇಕು.
ಕೈ ಹಾಕಿ.
ಈ ಕೆಲವರು ಮಕ್ಕಳಿಗೆ ಅದನ್ನು ಇದು ಬೇಗ ತಗೊಳ್ತಾರೆ. ಈಗ ನೋಡು, ಇದು ಸಾಧಾರಣ ಬೆಂದಿದೆ. ಈಗ ನಾವು ಒಂದು ಟೈಮ್ ಹೇಳುವಂಥದ್ದು, ಆದರೂ ನೋಡುವಾಗ ಗೊತ್ತಾಗ್ತದೆ, ಒಂದು ಅದರಲ್ಲೊಂದು ಸ್ಮೆಲ್ ಬರುತ್ತೆ.
ಹೌದು.
ಅದರ ನಂತರ ಈ ಮಸಾಲೆಯನ್ನು ಅದಕ್ಕೆ ಹಾಕಿ ಮತ್ತೆ ಬೇಯಿಸುವಂಥದ್ದು ವಾಪಸ್.
ಓಕೆ, ಮತ್ತೆ ಓಕೆ ಓಕೆ.
ಅದಕ್ಕೆ ಬೇಕಾಗುವಷ್ಟೇ ಎಲ್ಲ ಬೆಂಕಿ ಕೂಡ ನೋಡ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಇದೀಗ ಅದಕ್ಕೆ ಮಸಾಲ ಹಾಕಿ ಬೇಯಿಸುವಂಥದ್ದು.
ಮತ್ತೆ ಕುದಿಸ್ಬೇಕು.
ಹಾಂ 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 ಈಗ ನಿಮಗೆ ಹೇಗೆ ಅನಿಸ್ತಾ ಉಂಟು?
ತಿನ್ನುವ ಅಂತ ಅನಿಸ್ತುಂಟು.
ಈಗ ತಿನ್ನಲಿಕ್ಕೆ ಆಗುದಿಲ್ಲ, ನೀನೊಂದು ಒಟ್ಟಾರೆ ಮಾತಾಡಬಾರ್ದು, ಅರ್ಥ ಆಯ್ತಾ? ಈಗ ಅದು ಬೇಯಬೇಕಾ?
ಓಕೆ.
ಈ ಮಸಾಲೆ ಹಾಕಿ ಅದು ಕುದೀಬೇಕು, ಕುದೀಬೇಕು.
ಕುದಿಬೇಕು.
ಹಾಂ, ಕುದ್ದಾಗ ಒಂದು ಪರಿಮಳ ಬರುತ್ತೆ, ಪರಿಮಳ ಬರುತ್ತೆ.
ಓಕೆ, ಈಗ ರೆಡಿ ಅಲ್ಲ? ಹ್ಞೂ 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 ಹ್ಞೂ.
ಕುದಿಯುವಾಗ ಒಂದು ಪರಿಮಳ ಬರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಲಿಕ್ಕುಂಟು.
ಓಕೆ. ಹಾಂ.
ಇದು ಹೇಗೆ, ಅದು ಬೆಂಕಿ ಸ್ವಲ್ಪ ಹಾರಿಸಿ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಳಿಡಬೇಕು.
ಹ್ಞೂ ಹ್ಞೂ. ಓಕೆ.
ಆವಾಗ ಸ್ವಲ್ಪ ಟೇಸ್ಟ್ ನೋಡಿ. ಈಗ ಒಂದು ರೊಟ್ಟಿ, ಅದಕ್ಕೆ 2 ಪೀಸ್ ಚಿಕನ್ ಹಾಕಿ ಸಾರು ಹಾಕಿದ್ದೇವೆ, ಒಟ್ಟಿಗೆ 2 ಕಬಾಬ್ ಇಟ್ಟಿದ್ದೇವೆ.
ರೆಡಿ. ಹ್ಞೂ ಹ್ಞೂ.
ಹೇಗೆ?
ಸೂಪರ್ಬ್.
ಈಗ ನಾವೆಂತ ಮಾಡಬೇಕು?
ನಾವೆಂತ ಮಾಡಬೇಕು?
ನೀವು ಕೂತ್ಕೊಂಡು ತಿನ್ನಿ.
ಮಾರೆ, ನಿಮಗೆ ಇನ್ನಷ್ಟು ಈ ಥರದ ವಿಡಿಯೋ ಬೇಕಾ? ಹಾಗಾದರೆ ನೀವೇನು ಮಾಡಬೇಕು? ಇಂದೇ ವಿಲೇಜ್ ಕುಕಿಂಗ್ ಕುಡ್ಲಾನ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತೆ
ಬೆಲ್ ಬಟನ್ನ ಟಿಂಗ್ ಟಿಂಗ್ ಮಾಡಿ.